Hi friends, welcome to unboxing Kannada. ನಾನು ಬೇರೆ ಬೇರೆ ವೆಹಿಕಲ್ನ ಬಗ್ಗೆ ರಿವ್ಯೂ ಮಾಡ್ತಾ ಇರ್ತೀನಿ ಆಯ್ತಾ. ಇವತ್ತು ನನ್ನ ಫ್ರೆಂಡ್ ಇದೊಂದು bajaj dominar 400 cc ಒಂದು ಬೈಕ್ ಏನಿದೆ, ಈ ಬೈಕ್ನ ಒಂದು ರಿವ್ಯೂ ಮಾಡೋಣ ಅಂತ ಹೇಳಿ ಬಂದಿರುವಂಥದ್ದು. ನಾನು ಈ ಹಿಂದೆ ನಮ್ಮ ಈ ಚಾನಲ್ ಅಲ್ಲಿ ಒಂದು ಮಾರುತಿ ಬ್ರೀಜಾವನ್ನ ಮಿನಿ ರೇಂಜ್ ರೋವರ್ ಲುಕ್ ಅಲ್ಲಿ ಒಂದು ಮಾಡಿಫೈ ಮಾಡಿರುವಂತಹ ನಜೀರ್ ಅಂತ ಹೇಳುವವರ ಒಂದು ಕಾರ್ನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಈ ಬೈಕ್ ಕೂಡ ಅವರದೇ. ಈ ಬೈಕಲ್ಲಿ ಏನೆಲ್ಲ ವಿಶೇಷತೆ ಇದೆ, ಅವ್ರು ಯಾಕಾಗಿ ಈ ಬೈಕನ್ನ ಇಷ್ಟಪಟ್ಟರು, ಈ ಬೈಕ್ ಎಷ್ಟು ಮೈಲೇಜ್ ಕೊಡ್ತಾ ಇದೆ, ಈ ಬೈಕ್ ತೆಗಿಬೇಕಂತ ಹೇಳಿದ್ರೆ ಅವರಿಗೆ ಎಷ್ಟು ಆಗಿತ್ತು ಪ್ರೈಸ್, ಎಲ್ಲಾ ವಿಚಾರಗಳನ್ನ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನಜೀರ್ ಅವರೇ ನಮಸ್ತೆ.
ನಮಸ್ತೆ.
ಎಲ್ರು ಬೈಕನ್ನು ತಗೊಳ್ಬೇಕಂದ್ರೆ ಬೇರೆ ಬೇರೆ ವೆಹಿಕಲ್ನ ಬಗ್ಗೆ ರಿವ್ಯೂ ನೋಡ್ತಾ ಹೋಗ್ತಾರೆ, ಬೇರೆ ಬೇರೆ ಬೈಕ್ ಮೇಲೆ ಕ್ರೇಜ್ ಇರುತ್ತೆ. ಹೆಚ್ಚಿನವರು ಒಂದು ಮಿಡ್ ರೇಂಜ್ ಅಲ್ಲಿ ನೋಡ್ಬೇಕಂದ್ರೆ KTM, Duke ಆ ತರ ಎಲ್ಲ ಬೇರೆ ಬೇರೆ ನೋಡ್ತಾ ಇರ್ತಾರೆ. ಆದ್ರೆ ನೀವು ಯಾಕಾಗಿ ಈ ಒಂದು ಬಜಾಜ್ನವರ dominar ಅನ್ನು ಲೈಕ್ ಮಾಡಿದ್ರಿ?
dominar ಲೈಕ್ ಮಾಡಿದ್ದು ಅಂತ ಹೇಳಿದರೆ, dominar ಒಂದು ಆವಾಗ ಹೊಸದಾಗಿ ಬಂದಿತ್ತು ಅಂತ ಹೇಳಿದ್ರೆ ಒಂದು 400 cc ಸೆಗ್ಮೆಂಟಲ್ಲಿ ಇಷ್ಟು ಪ್ರೈಸ್ ಕಡಿಮೆ. ಒಂದು ಕಂಪೇರ್ ಮಾಡಿದರೆ ಡ್ಯೂಕ್ 390ಗೆ ಕಂಪೇರ್ ಮಾಡಿದರೆ ಇದಕ್ಕೆ ಪ್ರೈಸ್ ತುಂಬ ಕಡಿಮೆ. ಒಂದು ಪರ್ಫಾರ್ಮೆನ್ಸ್ ಒಳ್ಳೆದಿದೆ. ತುಂಬ ರಿವ್ಯೂಸ್ ಎಲ್ಲ ನೋಡಿದೆ, ಯೂಸರ್ ರಿವ್ಯೂಸ್ ಎಲ್ಲ ಎಲ್ಲ ಚೆನ್ನಾಗಿದೆ. ಅದಕ್ಕೋಸ್ಕರ ಇದನ್ನು ಚೂಸ್ ಮಾಡಿದೆ. ಅಂತ ಹೇಳಿದರೆ ನಾರ್ಮಲ್ ಆಗಿ ಡ್ಯೂಕ್ 200 ಎಲ್ಲ ತಗೊಂಡ್ರೆ ಪವರ್ ಸ್ವಲ್ಪ ಪರ್ಫಾರ್ಮೆನ್ಸ್ ಕಡಿಮೆ ಇರುತ್ತೆ. NS 200 400 cc ಸೆಗ್ಮೆಂಟಲ್ಲಿ dominar ಒಂದು ಒಳ್ಳೆ ಗಾಡಿ.
ಈ dominar ಬೈಕ್ ತಗೊಳ್ಳುವಾಗ ಪ್ರೈಸ್ ಎಷ್ಟಿತ್ತು, ಬಜೆಟ್ ಎಷ್ಟಿತ್ತು?
ಆವಾಗ 2,60,000 ಆಗಿದೆ ನನಗೆ.
ಓಕೆ, ಮೈಲೇಜ್ ಎಷ್ಟು?
2020 ಮಾಡೆಲ್.
20. ಹಾಗಾದ್ರೆ ಇವಾಗ 4 ವರ್ಷ ಆಯಿತು.
4 ವರ್ಷ ಆಗ್ತಾ ಬಂತು, 3 ವರ್ಷ ಆಯಿತು.
ಓಕೆ, ಎಷ್ಟು ಓಡಿದೆ ಈ 4 ವರ್ಷದಲ್ಲಿ ಬೈಕ್?
15,000 ಕಿಲೋಮೀಟರ್ ರನ್ ಆಗಿದೆ.
ಓಕೆ, 15,000 ಮಾತ್ರ. ಮೈಲೇಜ್ ಎಷ್ಟು ಕೊಡ್ತಾ ಇದೆ?
ಮೈಲೇಜ್
ಕಡಿಮೆ ಅಂದ್ರೆ ಎಷ್ಟು ಕೊಡ್ತಾ ಇದೆ, ಜಾಸ್ತಿ ಅಂದ್ರೆ ಎಷ್ಟು ಕೊಡ್ತಾ ಇದೆ? ಯಾಕಂತ ಹೇಳಿದ್ರೆ, ಯಾಕೆ ಈ ಒಂದು ಕ್ವಶನ್ ಕೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಹೆಚ್ಚಿನವರು ಹೇಳುವಂಥದ್ದು ನಾವು ಏನು dominar ಅಲ್ಲಿ ಹೋಗೋದಕ್ಕಿಂತ ನಮ್ಗೆ ಕಾರಲ್ಲಿ ಪೆಟ್ರೋಲ್ ಹಾಕೊಂಡು AC ಹಾಕೊಂಡು ಹೋಗ್ಬೋದು ಅಂತ ಹೇಳುವಂತ ಮಾತನ್ನು ಹೇಳ್ತಾರೆ ಕೆಲವರು dominar ತಗೊಂಡಂತವ್ರು.
ಜಾಸ್ತಿ
ಆದ್ರೆ ನೀವೊಂಥರ ಡಿಫ್ರೆಂಟ್ ನಿಮ್ ಟೇಸ್ಟ್. ಯಾಕಂತ ಒಂದು ನಾನು ಯೋಚನೆ ಮಾಡೋದಿದ್ರೆ, ಒಂದ್ ಸೈಡ್ ಅಲ್ಲಿ dominar ತಗೊಂಡಿದ್ರಿ, ಇನ್ನೊಂದ್ ಸೈಡ್ ಅಲ್ಲಿ ಬ್ರೀಜವನ್ನು ಫುಲ್ ಮಾಡಿಫೈ ಮಾಡ್ಕೊಂಡು 10-12 ಮೈಲೇಜ್ ಅಲ್ಲಿ ಅದನ್ನು ಕೂಡ ಓಡಿಸ್ತಾ ಇದ್ರಿ. ಅದಕ್ಕೆ ನಾನು ಕೇಳಿರುವಂತದ್ದು, ಇದು ಕಡಿಮೆ ಅಂದ್ರೆ ಎಷ್ಟು ಸಿಗುತ್ತೆ, ಜಾಸ್ತಿ ಅಂದ್ರೆ ಎಷ್ಟು ಸಿಗುತ್ತೆ ಅಂತ.
ನನಗೆ ಹೈಯೆಸ್ಟ್ ಅಂತ ಹೇಳಿದರೆ ಇದರಲ್ಲಿ ಒಂದು 30ವರೆಗೆ ತೆಗೆದಿದ್ದೀನಿ. I mean long ride ನಿಮ್ಮದು ಹೈವೇಯಲ್ಲಿ ಒಂದು ಟಾಪ್ ಆ್ಯಂಡ್ ಟಾಪ್ ಅಂತ ಹೇಳಿದ್ರೆ ಒಂದು 80-100 ಕಿಲೋಮೀಟರ್ ಸ್ಪೀಡ್ ನಾವು ಟ್ರಿಪ್ ಹೋಗುವಾಗ ಈಗ ಸಿಕ್ಕಿದೆ ಅಂತ ಹೇಳಿದ್ರೆ, ಟಾಪ್ ಸ್ಪೀಡ್ ತಗೊಂಡ್ರೆ ಯಾವ ಗಾಡಲ್ಲೂ ನಿಮಗೆ ಮೈಲೇಜ್ ಸಿಗಲ್ಲ, ಮತ್ತು ಸಿಟಿ ರೈಡಲ್ಲೂ ಸಿಗಲ್ಲ ಮೈಲೇಜ್.
ಓಕೆ, ಟಾಪ್ ಅಂಡ್ ಟಾಪ್ ಅಲ್ಲಿ ಹೋಗಿ. ಹಾ, ಸರಿ. ಓಕೆ, ಅಂದ್ರೆ ನಿಮ್ಗೆ ಕಡಿಮೆ ಅಂದ್ರೆ ಎಷ್ಟು ಸಿಕ್ಕಿರುವಂತದ್ದು?
ಸಿಟಿ ರೈಡಲ್ಲಿ ಕಡಿಮೆ ಅಂತ ಹೇಳಿದ್ರೆ ಇದರಲ್ಲಿ ಅವರೇಜ್ ಒಂದು 16ವರೆಗೆ ಸಿಕ್ಕಿದ್ದು ಇದೆ ನನಗೆ.
16 ಮೈಲೇಜ್.
16, 20
ಹಾಗಾದ್ರೆ dominar ತಗೊಂಡವರು ಪೆಟ್ರೋಲ್ ಹಾಕೊಂಡು ಕಾರಲ್ಲಿ ಹೋಗ್ಬೋದು ಅಂತ ಹೇಳೋದೇನು ತಪ್ಪಲ್ಲ.
ಇಲ್ಲಪ್ಪ, ಹೋಗ್ಬೋದು ಅಂತ ಹೇಳಿದ್ರೆ ನಿಮ್ಮದು ಲಾಂಗ್ ಹೋಗೋದು ಬೇರೆ, ಶಾರ್ಟ್ ನಿಮ್ಮದು ಸಿಟಿ ರೈಡ್ ಬೇರೆ ಅಂತ ಹೇಳಿದ್ರೆ ಸಿಟಿ 6 ಸ್ಪೀಡ್ ಗೇರ್ ಬಾಕ್ಸ್ ಇದೆ ನಮ್ಮದು. 6 ಸ್ಪೀಡ್ ಗೇರ್ ಬಾಕ್ಸ್ ಅಂತ ಹೇಳಿದ್ರೆ ಸಿಟಿಯಲ್ಲಿ ಅಷ್ಟು ಕೇಳಲ್ಲ, ಥರ್ಡ್ ಫೋರ್ತ್ ಆಗಿ ಹೋಗಬೇಕಾಗುತ್ತೆ. ಆವಾಗ ಆಟೋಮೆಟಿಕಲಿ ಮೈಲೇಜ್ ಡ್ರಾಪ್ ಬರುತ್ತೆ
ಮತ್ತೆ ಇದರಲ್ಲಿ ನಿಮಗೆ ಇಷ್ಟ ಆಗಿರುವಂತಹ ಫೀಚರ್ಸ್ ಅಂತ ಹೇಳಿದ್ರೆ ಒಂದು 400 cc ಬೈಕಲ್ಲಿ
ಅಂತ ಹೇಳಿದ್ರೆ ಲಾಂಗ್ ರೈಡಿಗೆ ಒಳ್ಳೆ ಕಂಫರ್ಟ್ ಇದೆ, weight ಇದೆ.
road grip,
ಅಂದರೆ ಡ್ಯೂಕೆಲ್ಲ ಸ್ವಲ್ಪ ವೆಯ್ಟ್ಲೆಸ್ ಗಾಡಿ, ಸ್ವಲ್ಪ ವೆಯ್ಟ್ ಇದೆ. ಹ್ಯಾಂಡ್ಲಿಂಗ್ ಸ್ವಲ್ಪ ಕಷ್ಟನೇ, ಅದು ರೋಡ್ ಗ್ರಿಪ್ ಎಲ್ಲ ಚೆನ್ನಾಗಿದೆ, ಲಾಂಗ್ ಹೋಗೋಕ್ಕೆ ಒಳ್ಳೇದಾಗುತ್ತೆ,
road grip ಓಕೆ, ರೋಡ್ ಗ್ರಿಪ್ ಅಂತೂ ಚೆನ್ನಾಗೇ ಇದೆ.
ಚೆನ್ನಾಗಿದೆ.
ನಿಮಗೆ ಈ ಒಂದು ಇದು ತಗೊಂಡ್ಮೇಲೆ, dominar ತಗೊಂಡ್ಮೇಲೆ ನೀವು ಲಾಂಗ್ ಅಂತ ಹೇಳಿದ್ರೆ ಎಲ್ಲಿಗೆಲ್ಲ ಹೋಗಿದ್ರಿ?
ತುಂಬ ಲಾಂಗ್ ಏನೂ ಹೋಗಿಲ್ಲ ಅಂತ ಹೇಳಿದ್ರೆ ಇಲ್ಲೇ ಲೋಕಲ್ ಚಿಕ್ಕಮಗಳೂರು, ಕೇರಳ, ಜಾಸ್ತಿ ಲಾಂಗ್ ಟ್ರಿಪ್ ಏನು ಹೋಗಿಲ್ಲ.
ನೀವು ಈ ಬೈಕಿನ ಡೈಲಿ ಯೂಸ್ ಮಾಡ್ತಾ ಇದ್ದೀರಾ ಅಲ್ಲ
ಡೈಲಿ ಯೂಸ್ ಇಲ್ಲ, ಒಂದು ಸ್ಪ್ಲೆಂಡರ್ ಇದೆ,
ಅಲ್ಲ ಬದಲಿಗೆ ಬೇರೆ ಏನಾದ್ರು ಗಾಡಿ? ಓಕೆ, ಇದು ಜಸ್ಟ್
ಜಸ್ಟ್ ಯಾವಾಗಾದ್ರೂ ಒಮ್ಮೆ ಈಗ ತೆಗಿತೀನಿ ಅಷ್ಟೇ.
ಒಂದು ಬೈಕ್ ಮೇಲೆ ಇರುವಂತ ಕ್ರೇಜ್.
ಕ್ರೇಜಲ್ಲಿ ಒಂದು ತಗೊಂಡಿದ್ದು.
ನಿಮ್ಮಲ್ಲಿ ಇವಾಗ ಯಾವುದೆಲ್ಲ ಗಾಡಿಗಳಿವೆ?
ಒಂದು ಬ್ರೇಜ ಇದೆ, dominar ಇದೆ, ಒಂದು ಸ್ಪ್ಲೆಂಡರ್ ಯೂಸ್ ಮಾಡ್ತಿದ್ದೀನಿ, ಮತ್ತೊಂದು 800 ಯೂಸ್ ಮಾಡ್ತಿದ್ದೀನಿ, ಮಾರುತಿ 800.
ಅಂದ್ರೆ ಬ್ರೆಜಾದ ಬದಲಿಗೆ 800 ಇದೆ, ಇದರ ಬದಲಿಗೆ ಒಂದು ಸ್ಪ್ಲೆಂಡರ್ ಇದೆ.
ರಫ್ ಯೂಸ್ಗೆ ಅದೇ ಆಗುತ್ತೆ, ಇದನ್ನು ಯಾವಾಗಲೂ ಯೂಸ್ ಮಾಡಿದರೆ ಆಗ್ಲಿಕ್ಕಿಲ್ಲ.
ಮತ್ತೆ ಮೈಂಟೆನೆನ್ಸ್ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ ಈ ಒಂದು dominar ಮೈಂಟೆನೆನ್ಸ್ ಹೇಗಿದೆ,
ದೊಡ್ಡ ಮೇಂಟೆನೆನ್ಸ್ ಏನಿಲ್ಲ. ನಾನು ಇದುವರೆ ತಗೊಂಡು ಒಂದು 3 ಪೀರಿಯಾಡಿಕ್ ಸರ್ವಿಸ್ ಮಾಡಿಸಿದೆ ಅಷ್ಟೇ. 5000 ಕಿಲೋಮೀಟರ್ ಎವ್ರಿ ಪೀರಿಯಾಡಿಕ್ ಸರ್ವಿಸ್ ಬರುತ್ತೆ.
ಎಷ್ಟಾಗತ್ತೆ ಸರ್ವಿಸ್ಗೆ?
ಸರ್ವಿಸ್ ನಾರ್ಮಲಿ 3000 ಅಷ್ಟೇ, 3000 4000 ಒಳಗಡೆ ಆಗತ್ತೆ.
ಅಲ್ಲ ಅಲ್ಲ ಹೇಳುವಷ್ಟೇನಿಲ್ಲ ಅಂತ ಹೇಳಿದ್ರು ನಾರ್ಮಲ್ ಆಗಿ ಹೇಳೋದಾದ್ರೆ ಅಲ್ಲ ಎರಡು 3000 4000 ಅಂತ ಹೇಳಿದ್ರೆ ಒಂದು ಕಾರುಗಿಂತನೂ ಸ್ವಲ್ಪ ಜಾಸ್ತಿನೇ ಆಯ್ತು.
ಏನಾದರೂ ಎಕ್ಸ್ಟ್ರಾ ನಮಗೆ ನಾರ್ಮಲ್ ಬೈಕಿಗೆ ಕಂಪೇರ್ ಮಾಡುವಾಗ 2000
ಇದಕ್ಕಿಂತ ಕಡಿಮೆಯಲ್ಲಿ ಕಾರು ಸರ್ವಿಸ್ ಆಗುತ್ತೆ, ಅದಕ್ಕೆ ಕೇಳಿದ್ರೆ.
ಅಷ್ಟು ಬರುತ್ತೆ. 3000 ಸರ್ವಿಸ್ಗೆ ಇಲ್ಲಿಂದ ಮಂಗಳೂರವರೆಗೆ ಹಿಡ್ಕೊಂಡು ಹೋಗ್ಬೇಕು.
ಅದಕ್ಕೆ ಎಷ್ಟು ಪೆಟ್ರೋಲ್ ಬೇಕಾಗುತ್ತೆ ಮಂಗಳೂರು ಹೋಗಿ ಬರ್ಬೇಕಂದ್ರೆ? ಇವಾಗ ಒಂದು 18, ಒಂದು 170 ಕಿಲೋಮೀಟರ್ ಮಂಗಳೂರು ಹೋಗಿ ಅಪ್ ಅಂಡ್ ಡೌನ್ 170 ಕಿಲೋಮೀಟರ್ ಎಷ್ಟು ಪೆಟ್ರೋಲ್ ಹೋಗುತ್ತೆ?
ಮಂಗಳೂರು ಹೋಗಿ ಬರ್ಬೇಕಾದ್ರೆ ಒಂದು 800 ರುಪೀಸ್ ಇದು ಮಿನಿಮಮ್ ಬೇಕಾಗತ್ತೆ
800 ರುಪೀಸ್ ಇದ್ದು ಪೆಟ್ರೋಲೇ ಬೇಕು ಹೋಗಿ ಬರ್ಬೇಕಂತ ಹೇಳಿದ್ರೆ.
ಪೆಟ್ರೋಲ್ ಬೇಕು.
ಒಂದು ಲಾಭ ಅನ್ಸುದಿಲ್ವಾ ನಿಮ್ಗೆ ಈ ಗಾಡಿ ತಗೊಂಡ್ಮೇಲೆ? ಫ್ರೆಂಡ್ಸ್ ಯಾರು ಒಂದ್ಸಲ ಬೈಕ್ ಬೇಕು ಅಂತ ಯಾರು ಕೇಳಿ ತಗೊಂಡು
ಇಲ್ಲಪ್ಪ, ಯಾರು ಇದುವರೆಗೆ ತಗೊಂಡು ಹೋಗ್ಲಿಲ್ಲ, ಯಾರು ಕೇಳಲ್ಲ. ನಾನು ಫಸ್ಟ್ ಮೈಲೇಜ್ ಎಷ್ಟು ಅಂತ ಕೇಳ್ತಾರೆ. ಅದು ಕಾರ್ ಆದ್ರೂ ಅಷ್ಟೇ ನಂದು, ಬೈಕ್ ಆದ್ರೂ ಅಷ್ಟೇ.
ಮೈಲೇಜ್ ಕೇಳಿದ್ಮೇಲೆ ಗಾಡಿಯೇ ಬೇಡ.
ನಾನು ಮಾತ್ರ ಪರ್ಸನಲ್ ನಮ್ಮ ಹತ್ರ ಕೊಡೋದು ಗಾಡಿ ಕಡಿಮೆ, ಸ್ಪ್ಲೆಂಡರ್ ಇದೆಲ್ಲ ಯೂಸ್ ಮಾಡಿ ಇದಾದ್ರೆ ಮೈಲೇಜ್ ಕೇಳಿ ಯಾರು ತಗೊಂಡು ಹೋಗಲ್ಲ ಹಾಗೆ.
ಮತ್ತೆ ಈ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ಒಂದು ನೆಗೆಟಿವ್ ಅಂತ ಏನಾದ್ರು ನಿಮ್ಗೆ ಅನ್ಸಿದ್ಯಾ?
ನೆಗೆಟಿವ್ ಅಂತ ಇದ್ರಲ್ಲಿ ನನಗೆ ಏನು ಹೇಳಲಿಕ್ಕೆ ಅನಿಸಿಲ್ಲ. ಮೈಲೇಜ್ ನಾನು ಗೊತ್ತಿದ್ದೆ ತಗೊಂಡದ್ದು ಅಂತ ಹೇಳಿದ್ರೆ,
ಓಕೆ, ಅಲ್ಲ ನೀವು ಅದೇ ನಿಮ್ಮ ಟೇಸ್ಟ್ ನೋಡ್ಬೇಕಂದ್ರೆ ಗೊತ್ತಾಯ್ತು, ಮೈಲೇಜಿಗೆ ನೀವು ಯಾವ್ದು ತಲೆ ಕೆಡಿಸ್ಕೊಂಡಿಲ್ಲ. ರಫ್ ಯೂಸಿಗೆ ಬೇರೆ ಮೈಲೇಜ್ ಇರೋ ಗಾಡಿ ಯೂಸ್ ಮಾಡ್ತೀರಿ, ಮತ್ತೆ ಏನಾದ್ರು ಒಂದು ಕ್ರೇಜ್ ಅಲ್ಲಿ ಇರ್ಬೇಕಂದ್ರೆ ಈ ಟೈಪ್ ಗಾಡಿ ಯೂಸ್ ಮಾಡ್ತೀರಿ ಅಂತ ಹೇಳೋದು.
ಇದೊಂದು ಕ್ರೇಜಲ್ಲಿ ತಗೊಂಡೆ.
ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ನಿಮ್ಗೆ ಈ ಗಾಡಿ ಒಂದು ಖುಷಿ ಕೊಟ್ಟಿದೆ, ಖುಷಿ ಆಗುತ್ತೆ, ಹೋಗ್ಬೇಕಂದ್ರೂ ಖುಷಿ ಆಗುತ್ತೆ ರೈಡ್ ರೈಡ್.
ಯಾ, ನನಗೆ ಮೊದಲೊಂದು 2 ಇಯರ್ಸ್ ಒಳ್ಳೆ ಯೂಸ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಯೂಸಿಂಗ್ ಕಡಿಮೆ ಆಗಿದೆ ಅಂತ ಹೇಳಿದ್ರೆ, ಲಾಂಗಲ್ಲಿ ಹೋಗೋದಾದ್ರೂ ಕಾರೇ ಡಿಪೆಂಡ್ ಆಗ್ತೀವಿ.
ಮತ್ತೆ ಇದರಲ್ಲಿ ವಿಶೇಷ ಅಂತ ಏನ್ ಕೊಟ್ಟಿದ್ದಾರೆ ಬೇರೆ ಗಾಡಿಗೆ ಕಂಪೇರ್ ಮಾಡಿದ್ರೆ, ಬೇರೆ ಟೂ ವೀಲರ್ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಏನು ಸ್ಪೆಷಲ್ ಇದೆ?
ಸ್ಪೆಷಲ್ ಅಂತ ಹೇಳಿದ್ರೆ ಇದರಲ್ಲಿ ನಿಮಗೆ ಆಪ್ಷನ್ಸ್ ಸ್ವಲ್ಪ ಇದೆ. ನಿಮ್ಮದು ಆಡೋಮೀಟರ್ ಆ ಥರ ಎಲ್ಲ ಸ್ವಲ್ಪ ಅಪ್ಡೇಟ್ ಇದೆ. ಮತ್ತು ಮೇನ್ ಪವರ್
ಪವರೇ ಮೇನ್.
ಮೇಲೆ 400 cc ಒಂದು 170ವರೆಗೆ ನಾನು ಟಾಪ್ ಎಂಡ್ ಟ್ರೈ ಮಾಡಿದ್ದೇನೆ.
ಸ್ಪೀಡಲ್ಲೇ ಹೋಗಿದ್ರಿ. ಓಕೆ, 170 ಸ್ಪೀಡಲ್ಲೇ ಹೋಗಿದ್ರಿ ಇದರಲ್ಲಿ. ಇದು ಕಿಕ್ಕರ್ ಇಲ್ಲ ಅಲ್ಲ ಇದರಲ್ಲಿ? ಕಿಕ್ಕರ್ ಬರೋದಿಲ್ಲ.
ಇಲ್ಲ ಇಲ್ಲ, ಖಾಲಿ ಸೆಲ್ಫ್ ಮಾತ್ರ ಬರುತ್ತೆ.
ಡ್ಯುಯಲ್ ಡಿಸ್ಕ್ ಬ್ರೇಕ್ ಇದೆ, front and back, ABS ಇದೆ.
dual disc ABS ಇದೆ.
ಮತ್ತೇನು ಸ್ಪೆಷಲ್ ಇದೆ ಇದರಲ್ಲಿ?
ಬೇರೆ ಸ್ಪೆಷಲ್ ಅಂತ ಏನು ಹೇಳಲಿಕ್ಕಿಲ್ಲ. ಪವರ್ ಇದೆ, ಲುಕ್ ಇದೆ, ಸ್ವಲ್ಪ ಹೆವಿ ಗಾಡಿ ಅಷ್ಟೇ.
ಈಗ ನೀವು ತಗೊಂಡು ಆ ಟೈಮ್ ಮತ್ತು ಈಗ ಕಂಪೇರ್ ಮಾಡಿದ್ರೆ ಏನಾದ್ರು ಡಿಫ್ರೆನ್ಸ್ ಆಗಿದ್ದಾರೆ ಪ್ರೈಸ್ ಅಲ್ಲಿ ಆಗಿರ್ಬೋದು, ಇಲ್ಲಾಂದ್ರೆ?
ಪ್ರೈಸಲ್ಲೂ ಸಣ್ಣ ಡಿಫ್ರೆನ್ಸ್ ಬಂದಿದೆ. ಇವಾಗ ಹೊಸ್ತು 23ಯಲ್ಲಿ ಹೊಸ ಮಾಡಲ್ ಬಂದಿದೆ, ಸ್ವಲ್ಪ ಅಡ್ವೆಂಚರ್ ಆಗಿ ಕೊಟ್ಟಿದ್ದಾರೆ. ನಮಗೆ ಬ್ಯಾಕ್ ಎಕ್ಸ್ಟ್ರಾ ಕ್ಯಾರಿಯರ್ ಬರುತ್ತೆ, ವೈಸರ್ ಸ್ವಲ್ಪ ದೊಡ್ಡದು ಬಂದಿದೆ, ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ.
ಓಕೆ, ಅಂದ್ರೆ ನೀವು ಇದು ಶೋರೂಮ್ ಅಲ್ಲಿ ಈಗ ಮಂಗಳೂರಿಂದಾನೇ ಪರ್ಚೇಸ್ ಮಾಡಿರೋದು, ಮಂಗಳೂರು ಶೋರೂಮ್.
ಹಾಂ ಹೌದು, ಹಾಂ ಬಜಾಜ್ ಶೋರೂಮ್ ಇಲ್ಲಿ ಇಲ್ಲ, ನಾ ಮಂಗಳೂರಿಂದನೇ ಮಾಡಿದ್ದು.
ಬಜಾಜ್ ಅದೇ ಶೋರೂಮ್ ಅಲ್ಲಿ ಇಲ್ಲಿ ಕೂಡ ತರಿಸ್ಕೊಡ್ತಾರೆ.
ತರಿಸ್ಕೊಡ್ತಾರೆ.
ಹಾಗಾದ್ರೆ ಒಟ್ಟಿನಲ್ಲಿ dominar ಬೈಕ್ ಅಂತ ಹೇಳಿದ್ರೆ ಅದೊಂದು ಕ್ರೇಜಿಗೆ ಬೇಕಾಗಿ ಯೂಸ್ ಮಾಡ್ಬೋದು.
ಹಾಂ ಅದೇ ಡೈಲಿ ಯೂಸ್ ಅವರಿಗೆ ಸ್ವಲ್ಪ ಕಷ್ಟನೇ.
ಈಗ ಎಲ್ಲ
ಎಲ್ಲ ಟ್ರಿಪ್ ಹೋಗುವವರು ಒಂದು ಕ್ರೇಜ್ ಬೈಕ್ ಬೇಕು ದೊಡ್ಡದು, ಆ ಥರ ಯೂಸ್ ಮಾಡ್ಬೋದು ಅಷ್ಟೇ.
ಆಗ್ಲಿಕ್ಕೆ ಕಷ್ಟ,
ಡೈಲಿ ಯೂಸ್ ನನಗೂ ಆಗಲ್ಲ ಅಂತ ಹೇಳಿದರೆ ತುಂಬ ವೆಯ್ಟ್ ಇದೆ. 185 kg ಏನೋ ವೆಯ್ಟ್ ಇದೆ. ನಾನು ಎಕ್ಸ್ಟ್ರಾ ಗಾರ್ಡ್ ಹಾಕ್ಸಿದ್ದೀನಿ, ಅದು ತುಂಬ ವೆಯ್ಟ್ ಇದೆ. ಹ್ಯಾಂಡ್ಲಿಂಗ್ ಕಷ್ಟನೇ ಅಂತ ಹೇಳಿದ್ರೆ ಒಂದು ಎಲ್ಲಿಯಾದ್ರೂ ನಿಲ್ಲಿಸಿದರೆ ಸ್ವಲ್ಪ ಹಿಂದೆ ತೆಗಿಬೇಕು ಅಂತಾದ್ರೂ ಸ್ವಲ್ಪ ಕಷ್ಟಪಟ್ಟು.
ಇಲ್ಲಾಂದ್ರೆ ಜನ ಬೇಕು.
ಹಾಂ,
ಈ ಬೈಕಿಗೆ ಪೆಟ್ರೋಲ್ ಹಾಕಿ ನಾನು ಕೆಟ್ಟೆ ಅಂತ ಯಾವಾಗಾದ್ರೂ ನಿಮ್ಗೆ ಅನ್ಸಿದ್ಯಾ?
ಹಾಗೆ ಅಂತ ಅನಿಸ್ಲಿಲ್ಲ ಅಂತ ಹೇಳಿದ್ರೆ ಲೋಕಲ್ ಯೂಸ್ ಮಾಡಲಿಕ್ಕೆ ನಾನು ಯೂಸ್ ಮಾಡೋದು ಕಡಿಮೆ. ಯೂಸ್ ಮಾಡಿದ್ರು ಅದೇ ಥರ ಪೆಟ್ರೋಲ್ ಬೇಕಾಗತ್ತೆ. ಇಲ್ಲಾಂದ್ರೆ ಓಕೆ ಪರವಾಗಿಲ್ಲ ಅಂತ ಹೇಳಿದ್ರೆ ನಾವು ಚೂಸ್ ಮಾಡಿದ್ದು ಮೈಲೇಜ್ ಇಲ್ಲ ಅಂತ ಗೊತ್ತಿದ್ದು ಚೂಸ್
ಹೌದು ಹೌದು, ಆದ್ರೂ ಯಾವಾಗಾದ್ರೂ ಒಂದು 4 ವರ್ಷದಲ್ಲಿ ಛೆ ಸುಮ್ಮನೆ ಇಷ್ಟೊಂದು ಮೈಲೇಜ್ ಇಲ್ಲದ ಗಾಡಿ ನಾನು ತಗೊಂಡಲ್ವಾ ಅಂತ ಆ ಒಂದು ಫೀಲ್ ಬಂದಿದೆ.
ಅಂತ ಹೇಳಿದ್ರೆ ಕೆಲವು ಟೈಮಲ್ಲಿ ರೆಗ್ಯುಲರ್ ಯೂಸ್ ಮಾಡ್ತೀನಿ, ಯಾವಾಗಾದ್ರೂ ಒಮ್ಮೆ ತೆಗೆದ್ರೆ ರೆಗ್ಯುಲರ್ ಯೂಸ್ ಮಾಡ್ತೀನಿ. ಅವಾಗ ಅನಿಸ್ತದೆ ಯಾಕಪ್ಪ ಇಷ್ಟು ಪೆಟ್ರೋಲ್ ಹಾಕಿದ್ದು ಯೂಸ್ ಮಾಡಿದೆ. ಕೆಲವೊಮ್ಮೆ ಇದನ್ನಿಟ್ಟು ಕಾರಲ್ಲಿ ಬರೋದು ಅಂತೇಳಿ ಉಂಟು. ಇವಾಗ ಕಾರು
ಇದಕ್ಕಿಂತ ಕಾರು ಲಾಭ ಅಂತ ಅಲ್ಲ.
ಓಕೆ. ಈ ಬೈಕ್ ಕ್ರೇಜ್ ಇರುವಂತವ್ರು ಇರ್ತಾರೆ, ಅಂಥವರಿಗೆ ಜೊತೆಗೆ dominar ಲೈಕ್ ಮಾಡುವವರಿಗೆ ಇಂಥವರಿಗೆ ಏನಾದ್ರು ಕಿವಿ ಮಾತು ಹೇಳೋದಿದ್ರೆ dominar ತಗೊಳ್ಳುವ ವಿಚಾರದಲ್ಲಿ ಏನಾದ್ರು ನಿಮ್ಮ ಸಲಹೆಗಳಿದ್ರೆ?
ಮೈಲೇಜ್ ನೋಡಿ ಯಾರು ತಗೊಳ್ಬೇಡಿ, ಮತ್ತು ಪರ್ಫಾರ್ಮೆನ್ಸ್ ಪವರ್ ನೋಡಿ ತಗೊಳ್ಳೋದು ಒಳ್ಳೇದು. ಮತ್ತು ಲಾಂಗ್ ರೈಡ್ ಹೋಗೋರಿಗೆಲ್ಲ ಒಳ್ಳೇದು ಅಂತ ಹೇಳಿದ್ರೆ, dominar ಫಸ್ಟ್ ಬಂದ ಸ್ಟಾರ್ಟಿಂಗಲ್ಲಿ ಒಬ್ಬ ಲೇಡಿ ಎಷ್ಟೋ ಕಂಟ್ರೀಸ್, ವರ್ಲ್ಡ್ ಕಂಟ್ರೀಸ್ ಎಲ್ಲ ಡಾಮಿನಲ್ಲಿ ಸಿಂಗಲ್ ಸೋಲೋ ರೈಡ್ ಹೋಗಿದ್ದಾರೆ.
ಓಕೆ.
ಏನೋ ಒಂದು ಹೆಸರಿತ್ತು, ಮರ್ತೋಯ್ತು ಆ್ಯಕ್ಚುಲಿ. ಅವರು dominar ತಗೊಂಡು ವರ್ಲ್ಡ್ ವೈಡ್ ಎಷ್ಟೋ ಕಂಟ್ರೀಸ್ ಕವರ್ ಮಾಡಿದ್ದಾರೆ. ಅಂದರೆ ಅವರು ಅಷ್ಟು ಪರ್ಫಾರ್ಮೆನ್ಸ್ ಎಲ್ಲ ಓಕೆ ಅಂತ ಹೇಳಿದ್ದಾರೆ.
ಅದು ನೋಡೋದಿದ್ರೆ ಇದು ಬೆಟರ್ ಅಂತ ನೀವು ಹೇಳೋದು.
ಲಾಂಗ್ ರೈಡ್ ಹೋಗುವವರಿಗೆ ಎಲ್ಲ ಒಳ್ಳೇದು.
ಇವಿಷ್ಟು ನಜೀರ್ ಅವರ dominar ಬಗ್ಗೆ ಏನು ಮಾತಾಯ್ತಾ. dominar ಅನ್ನ ಕಳೆದ 4 ವರ್ಷಗಳಿಂದ ಅವರು ಯೂಸ್ ಮಾಡ್ತಾ ಇದ್ದಾರೆ. ಈ 4 ವರ್ಷಗಳಲ್ಲಿ ಸುಮಾರು 15,000 ಕಿಲೋಮೀಟರ್ ಮಾತ್ರ ಇವರು ಓಡಿಸಿರುವಂತದ್ದು. dominar ತಗೊಂಡಂತ ಕೆಲವರ ಕಮೆಂಟ್ಸ್ ಬರ್ತಾ ಇತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ, ಬೇರೆ ಬೈಕ್ಗಳನ್ನು ಕಂಪೇರ್ ಮಾಡಿದಾಗ ಈ ಬೈಕಿಗೆ ಪೆಟ್ರೋಲ್ ಹಾಕೋದಕ್ಕಿಂತ ಕಾರಿಗೆ ಪೆಟ್ರೋಲ್ ಹಾಕೊಂಡು AC ಹಾಕೊಂಡು ಹೋಗ್ಬೋದು ಅಂತ. ಆದ್ರೆ ಬೈಕ್ ಕ್ರೇಜ್ ಇರೋರು ಆ ಒಂದು ಕ್ಯಾಟಗರಿನೇ ಬೇರೆ, ಕಾರ್ ಕ್ರೇಜ್ ಇರುವಂತ ಕ್ಯಾಟಗರಿನೇ ಬೇರೆ ಆಯ್ತಾ. ಎಲ್ಲರನ್ನು ಕಂಪೇರ್ ಮಾಡೋಕೆ ಸಾಧ್ಯ ಇಲ್ಲ. ಆ ಒಂದು ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಈ 15ರಿಂದ 20 ಕಿಲೋಮೀಟರ್ ಮೈಲೇಜ್ ತಗೊಳ್ಳುವಂತಹ ಈ ಒಂದು ಬೈಕನ್ನು ಓಡಿಸುವುದು ನಿಮ್ಗೆ ಹೇಗೆ ಅಂತ ಅನಿಸ್ತಾ ಇದೆ? ನೀವೇನಾದ್ರೂ dominar ಯೂಸ್ ಮಾಡ್ತಾ ಇದ್ದೀರಾ? ಯೂಸ್ ಮಾಡ್ತಾ ಇದ್ರೆ ಮೈಲೇಜ್ ಎಷ್ಟಿದೆ, ಪರ್ಫಾರ್ಮೆನ್ಸ್ ಹೇಗಿದೆ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.